ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ, ನನಗೂ ಒಳ್ಳೆಯದಾಗಲಿ. ಸ್ನೇಹಿತರೆ, ಇವತ್ತು ನಾನು ಮಲ್ಕೊಂಡಿರೋ ಜಾಗ, ಇವತ್ತು ನನಗೆ ದೇವಸ್ಥಾನ ಸಿಗಲಿಲ್ಲ ಸ್ನೇಹಿತರೆ. ದೇವಸ್ಥಾನ ಬೇಕಂದರೆ ಸುಮಾರು ಒಂದು ಹನ್ನೆರಡು ಕಿಲೋಮೀಟ್ರ್ ಹೋಗ್ಬೇಕಂತೆ. ಇವಾಗಲೇ ಹತ್ತು ಮುಕ್ಕಾಲಾಗಿದೆ. ಆಮೇಲೆ ಹೈವೇದಲ್ಲಿ ಫಾಸ್ಟಾಗಿ ಗಾಡಿ ಮೂವ್ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ಆಮೇಲೆ ಕಲ್ಲು ಕಾಲಿಗೆ ಹಂಗೆ ಚುಚ್ಚುತ್ತೆ, ನೈಟಲ್ಲಿ ಕಣ್ಣು ಕಾಣಲ್ಲ, ಅಲ್ಲೇ ಕತ್ತಲೆ ಇರುತ್ತೆ ಫುಲ್ಲು. ಅದಕ್ಕೋಸ್ಕರ ಇವತ್ತು ಏನೇ ಸ್ನೇಹಿತರೆ, ಇದು ಫುಲ್ಲು ಹೊರಗಡೆ ಎಲ್ಲ ಖಾಲಿ ಜಾಗ ಇದೆ. ನೋಡಿ, ಇಲ್ಲಿ ಜಾಗ ಇದೆ ಅವ್ರದ್ದು, ಮುಸ್ಲಿಮ್ಸ್ ಅವ್ರದ್ದು ನಮಾಜ್ ಮಾಡ್ತಾರಲ್ಲ ಮುಸ್ಲಿಮ್ಸ್ ಅವ್ರದ್ದು. ಅಲ್ಲಿ ಮಲಗ್ತೀನಿ ಅಂತ ಕೇಳೋದಕ್ಕೆ ಇಲ್ಲಿ ಮಲಗಬೇಡ ಅಂತ ಹೇಳಿದರು. ಪರವಾಗಿಲ್ಲ ಸರ್, ಅಲ್ಲಿ ಹಾಗಾದರೆ ಇಲ್ಲಿ ಬೇಡ ಅಂದರೆ ಅಲ್ಲಿ ಮಲಗಲಾ ಅಂತ ಕೇಳಿದೆ ನಾನು. ಹಾಂ, ಅಲ್ಲಿ ಮಲ್ಕೋ ಅಲ್ಲಿ ಮಲ್ಕೋ, ಇಲ್ಲಿ ಮಲಗಬೇಡ ಅಂತ ಹೇಳಿದ್ರು. ಅದಕ್ಕೆ ಇದು ವಾಟರ್ ಟ್ಯಾಂಕ್, ಇದು ನನ್ನ ಅರಮನೆ. ಅರಮನೆ ಕೆಳಗಡೆ ನನ್ನ ರಾಯರಿದ್ದಾರೆ ನೋಡಿ. ನನ್ನ ರಾಯರನ್ನ ಇಲ್ಲಿಟ್ಕೊಂಡು ಈ ನನ್ನ ಅರಮನೆ ಕೆಳಗಡೆ ಇಲ್ಲಿ ಮಲಗಲ ಅಂತ ಕೇಳೋದಕ್ಕೆ ಅವರು ಹಾಂ ಅಲ್ಲಿ ಮಲ್ಕೋ, ಇಲ್ಲಿ ಮಲಗಬೇಡ ಅಂತೇಳಿದರು. ಪಾಪ ಏನು ಮಾಡ್ತೀರಾ, ಅವ್ರದ್ದು ನಮ್ಮ ಧರ್ಮ ನಮಗೆ, ಅವ್ರ ಧರ್ಮ ಅವರು. ಅದಕ್ಕೋಸ್ಕರ ಸರಿ ಆಯಿತು ಅಂದ್ಕೊಂಡು ಇದ್ರ ಕೆಳಗಡೆ ಬಂದು ಇಲ್ಲೇ ಮಲ್ಕೊಂಡಿದ್ದೀನಿ ಸ್ನೇಹಿತರೆ. ಬೆಳಗ್ಗೆ ಎದ್ದು ಸ್ನಾನ ಮಾಡೋಕ್ಕೆ ಇಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಅನಿಸುತ್ತೆ. ನಾಳೆ ಬೆಳಗ್ಗೆ ಬೆಳಗ್ಗೆ ಸ್ನಾನ ಮಾಡೋಕ್ಕಾಗಲ್ಲ, ನೋಡೋಣ. ಬೇರೆ ಎಲ್ಲಾದರೂ ನೀರು ಸಿಕ್ತಂದರೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಹೋಗ್ತೀನಿ. ಇವತ್ತು ಇಲ್ಲಿ ಮಲಗಿದ್ದಾಯಿತು. ಮತ್ತು ನನ್ನ ರಾಯರು ಇಲ್ಲೇ ಇರ್ತಾರೆ ನನ್ನ ಹಿಂದ್ಗಡೆ, ನನ್ನ ಹಿಂದ್ಗಡೆನೇ ರಾಯರು. ಕಷ್ಟ ಅಂತ ಬಂತು ಅಂದರೆ ನನ್ನ ಹಿಂದ್ಗಡೆ ರಾಯರಿದ್ದಾರೆ ಅಂತ ಅದನ್ನು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಅಪ್ಪ ತಂದೆ, ಇವತ್ತಿಲ್ಲಿ ಮಲಗಿದ್ದೀನಿ, ನೀನೇ ಕಾಪಾಡು. ನನಗೆ ಈ ಹಾವುಗಳು ಬಂದರೆ ಸ್ವಲ್ಪ ಭಯ ಆಗುತ್ತೆ, ಅದೊಂದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇಲ್ಲಿ ಮಲಗಿದಾಗ, ಯಾಕಂದರೆ ನಿನ್ನೆ ಬಂತಲ್ವ ನಾಗರಾವು, ಆ ಥರ ಬರಬಾರ್ದು ಅನ್ನೋದು ಒಂದೇ ಒಂದು ರಾಯರನ್ನ ನೆನೆಸ್ಕೊಂಡು ಮಲಗ್ತಾಯಿದ್ದೀನಿ. ಓಕೆ ಸ್ನೇಹಿತರೆ, ಜಾಸ್ತಿ ಮಾತಾಡ್ತಾ ಇದ್ದರೆ ಆ ವಿಡಿಯೋ ಲೆಂತ್ ಹಂಗೆ ಹೋಗ್ತಾ ಇರುತ್ತೆ. ಓಕೆ, ಮತ್ತು ನೆಕ್ಸ್ಟ್ ಸಿಗ್ತೀನಿ ನೋಡಿ, ಓಕೆನಾ? ಮತ್ತು ನಾಳೆ ಸಿಗ್ತೀನಿ ಸ್ನೇಹಿತರೆ.
Okay ಸ್ನೇಹಿತರೆ, bye, good night, sweet dreams my dear ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿಪ್ಪ ರಾಘವೇಂದ್ರ ಸ್ವಾಮಿ.